ಹುಲ್ಲಾಗು ಬೆಟ್ಟದಡಿ; ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನದುರ್ಬಲರಿಂಗೆ, ಎಲ್ಲರೊಳಗೊಂದಾಗು Mankutimmana Kagga ಒಂದು. ಶರಧಿಯೊಳಗಣ ವಸ್ತುಗಳನಲಚಿ ಜಾಲಿಸುವ ತೆರೆಯಂತೆ ವಿಶ್ವಸತ್ವದ ಲಹರಿ ನಮ್ಮ ಹೊರಗೊಳಗುಗಳಲಿ ಸಂತತ ನೆರೆದು ಹರಿಯುತ್ತ ಭರಿಸುತಿರುವುದು ಬಾಳ Mankutimmana Kagga ಎರಡು. ನೀಳ ವಿಸ್ತರವಿರಲು ನಕ್ಷತ್ರ ಬಿಂದು ಸೊಗ, ಶೈಲದಚಲತೆಯಿರಲು ಝರಿಯ ವೇಗ ಸೊಗ, ಬಾಳು ಬಯಲಂತಿರಲು ಮನೆಯಚ್ಚುಕಟ್ಟಿಂಬು ವೈಲಕ್ಷಣದ ಚೆಂದ. Mankutimmana Kagga ಮೂರು. ಬಹುವಿದ್ಯೆ ಬಹುತರ್ಕ ಬಹುನೇಮ ಬೇಕಿಲ್ಲ, ವಹಿಸೆ ಜೀವನಭರವನದು ಹಗುರೆನಿಪವೋಲ್, ಸಹನೆ ಸಮರಸಭಾವವಂತಃಪರೀಕ್ಷೆಗಳು ವಿಹಿತವಾತ್ಮದ ಹಿತಕೆ Mankutimmana Kagga ನಾಲ್ಕು. ಕೊಳಕೆಂದು ಹುಳುಕೆಂದು ಹೇಸಿಗೆಯ ಹುಳುವೆಂದು ಇಳೆಯೊಳಾವುದರೊಳಮಸಹ್ಯಪಡಬೇಡ, ಬೆಲೆಯುಂಟು ಕೊಳೆಗಮಿ ಜೀವಸಾಮಗ್ರಿಯಲಿ, ಕೊಳೆ ಶುಚಿಖ್ಯಾಪಕವೋ Mankutimmana Kagga ಐದು. ಎಲ್ಲೆಲ್ಲಿಯುಂ ಮೋಹಸಂಭ್ರಾಂತಿಗಳ ಕವಿಸಿ, ಸಲ್ಲದ ಕುಮಾರ್ಗದೊಳು ನಿನ್ನ ತಾಂ ನಡಸಿ. ಗೆಲ್ಲಲಿಲ್ಲಿವನ ಪರೀಕ್ಷೆಯೊಳಗೆಂದು ವಿಧಿ ಸೊಲ್ಲಿಪುದು ಸರಿಯೇನೋ? Mankutimmana Kagga ಆರು. ಕ್ಷಿತಿರುಹಕೆ ಸುಮಫಲಮುಹೂರ್ತ ನಿಶ್ಚಿತವೇನು? ಮತಿಮನಂಗಳ ಕೃಷಿತಪಃಫಲವುಮಂತು ಸತತ ಕೃಷಿ, ಬೀಜಗುಣ. ಕಾಲವರ್ಷಗಳೊದವೆ ಪ್ರತಿಭೆ ವಿಕಸಿತಬಹುದೋ Mankutimmana Kagga ಏಳು. ಯುಕ್ತಿಸಾಮ್ರಾಜ್ಯದಲಿ ಭಕ್ತಿ ಬಡ ಪರದೇಶಿ, ಶಕ್ತಿ ಚತುರತೆಯುಡುಗಿ ನೀನು ಸೋತಂದು, ಉತ್ಕ್ರಮಣದರೆಮನದಿ ದೈವವನು ಪಿಡಿದೇನು? ಭಕ್ತಿ ರಕ್ತದಿ ಪರಿಗೆ Mankutimmana Kagga ಎಂಟು. ಸಾಕು ಸಾಕೆನಿಸುವುದು ಲೋಕಸಂಪರ್ಕಸುಖ, ಸೋಕಿದೆಡೆ ತುರಿಯನೆಬ್ಬಿಸುವ ತುರುಚಿಯದು, ಮೂಕನವೇ ತುರಿಸದಿರೆ. ತುರಿಯುತಿರೆ ಹುಣ್ಣುರಿತ, ಮೂಕನಪಹಾಸ್ಯವದು Mankutimmana Kagga ಒಂಬತ್ತು. ಬುದ್ಧಿಮಾತಿದು ನಿನಗೆ, ಸಿದ್ಧನಿರು ಸಕಲಕ್ಕಂ, ಎದ್ದು ಕುಣಿಯಲಿ ಕರ್ಮ, ದೈವ ನಿದ್ರಿಸಲಿ, ಅದ್ಭುತಗಳರಿದಲ್ಲ. ಭವ್ಯಕ್ಕೆ ಹದ್ದಿಲ್ಲ, ಸಿದ್ಧನಾಗೆಲ್ಲಕ್ಕಂ Mankutimmana Kagga ಹತ್ತು. ಸ್ರವಿಸುವುದು ಜೀವರಸ ಹೃದಯಗರ್ತದ ತಳದಿ, ಕಿವಿಗಾ ರಹಸ್ಯದುಲಿ ಕಾವ್ಯಗಾನಗಳಿಂ, ಭುವನದಾಚಿನ ರಹಸ್ಯದ ಕೀರ್ತಿ ವೇದಗಳ ರವದಿನೆಂದಾರ್ಷಮತ Mankutimmana Kagga ಹನ್ನೊಂದು.
ನಿನ್ನವಗುಣವ? ಸಾಜವನು ಬಿಟ್ಟಲುಗದಿಹುದು ಮೃಗಕೀಟ, ಸಾಜವಂ ಶಿಕ್ಷಿಸುತೆ ಲೋಕಸಂಸ್ಥಿತಿಗದನು, ಯೋಜಿಪುದೇ ನರಮಹಿಮೆ ಮಂಕುತಿಮ್ಮ. ಕಗ್ಗ ಹನ್ನೆರಡು. ಬಾನೊಳಿರುವುದೇ ಪಕ್ಷಿ ಪಾರ್ವ ದಾರಿಯ ನಕ್ಷೆ? ಮೀನು ನೀರೊಳು ನುಸುಳೆ ಪಥನಿಯಮವಿಹುದೇ? ಏನೋ ಜೀವವನೆಳೆವುದೇನೋ ನೂಕುವುದದನು, ನೀನೊಂದು ಗಾಳಿಪಟ ಮಂಕುತಿಮ್ಮ. ಕಗ್ಗ ಹದಿಮೂರು. ವಿಷಯ ಸನ್ನಿಧಿಗಿಂತ ಮಸಣ ಸನ್ನಿಧಿ ಲೇಸು, ವಿಷದೂಟಕ್ಕಿಂತುಪೋಷಿತವೇ ಲೇಸತೆ? ತೃಷೇಕನಲೆ ಜೀವ ಬಿಸಿಬಾಣಲಿಗೆ ಬಿದ್ದ ಹುಳು, ಶಿಶು ಪಿಶಾಚಿಯ ಕೈಗೆ ಮಂಕುತಿಮ್ಮ. ಕಗ್ಗ ಹದಿನಾಲ್ಕು. ಕತ್ತಲೆಯೊಳೇನನೋ ಕಂಡು ಬೆದರಿದ ನಾಯಿ, ಎತ್ತಲೋ ಸಖನೋರ್ವನಿಹನೆಂದು ನಂಬಿ, ಕತ್ತೆತ್ತಿ ಮೋಳಿಡುತ ಬೊಗಳಿ ಹಾರಾಡುವುದು ಭಕ್ತಿಯಂತೆಯೇ ನಮದು ಮಂಕುತಿಮ್ಮ. ಕಗ್ಗ ಹದಿನೈದು. ಅರೆಗಣ್ಣು ನಮದೆಂದು ಕೊರಕೊರಗಿ ಫಲವೇನು? ಅರೆಬೆಳಕು ಧರೆಯೊಳೆಂದೊರಲಿ ಸುಖವೇನು? ಇರುವ ಕಣ್ಣಿರುವ ಬೆಳಕಿನೊಳಾದನಿತ ನೋಡಿ, ಪರಿಕಿಸಿದೊಡದು ಲಾಭ ಮಂಕುತಿಮ್ಮ. ಕಗ್ಗ ಹದಿನಾರು. ಮೇಲೆ ಕೆಳಗೊಳಗೆ ಬಳಿ ಸುತ್ತಲೆತ್ತೆತ್ತಲುಂ, ಮೂಲೆ ಮೂಲೆಯಲಿ ವಿದ್ಯುಲ್ಲಹರಿಯೊಂದು, ಧೂಳಿಕಣ ಭೂಗೋಳ ರವಿ ಚಂದ್ರ ತಾರೆಗಳ, ಚಾಲಿಪುದು ಬಿಡು ಕೊಡದೆ ಮಂಕುತಿಮ್ಮ. ಕಗ್ಗ ಹದಿನೇಳು. ಅಣುಭೂತ ಭೂಗೋಳ ತಾರಾಂಬರಾದಿಗಳ, ನಣಿಮಾಡಿ ಬಿಗಿದು ನಸು ಸಡಿಲವನು ಮಿರಿಸಿ, ಕುಣಿಸುತ್ತಿರುವನು ತನ್ನ ಕೃತಿಕಂತುಕವನದರೋ, ಲಣಗಿರ್ದು ಪರಬೊಮ್ಮ ಮಂಕುತಿಮ್ಮ. ಕಗ್ಗ ಹದಿನೆಂಟು. ರಾಮನುಚ್ಛ್ವಾಸವಲೆದಿರದೆ ರಾವಣನೆಡೆಗೆ, ರಾಮನುಂ ದಶಕಂಠನೆಲರನುಸಿರಿರನೆ, ರಾಮರಾವಣರುಸಿರ್ಗಳಿಂದು ನಮ್ಮೊಳಗಿರವೆ, ಭೂಮಿಯಲಿ ಪೊಸತೇನೋ ಮಂಕುತಿಮ್ಮ. ಕಗ್ಗ ಹತ್ತೊಂಬತ್ತು. ಪದರ ಪದರಗಳಿಹುವು ಗಂಟುಗಂಟುಗಳಿಹುವು, ಹೃದಯದಲ್ಲಿ ಬುದ್ಧಿಯಲಿ ವಾಕ್ಚರ್ಯೆಗಳಲಿ, ಇದಮಿತ್ತಮೆಲ್ಲಿಹುದು ಮನುಜ ಸ್ವಭಾವದಲಿ. ವಿಧಿಯ ಕೈಚಿತ್ರವದು ಮಂಕುತಿಮ್ಮ. ಕಗ್ಗ ಇಪ್ಪತ್ತು. ಸಮತೆ ಸಂಯಮ ಶಮಗಳೀಂ ಭವವನೋಲಗಿಸೆ, ಸಮನಿಪುದು ಮತಿಯ ಹದವಾತ್ಮಾನುಭವಕ್ಕೆ, ಮಮತೆಯಳಿವಿಂ ಜ್ಞಾನ, ಪಾಂಡಿತ್ಯದಿಂದಲ್ಲ ಶ್ರಮಿಸಿಳೆಯ ಗಾಣದಲಿ ಮಂಕುತಿಮ್ಮ. ಕಗ್ಗ ಇಪ್ಪತ್ತೊಂದು. ರಾವಣನ ಹಳಿವವನೇ ಜೀವವನೇ ಬಿಸುಡಿಸುವ ಲಾವಣ್ಯವೆಂತಹುದೋ ನೋವದೆಂತಹುದೋ ಬೇವಸವ ಪಟ್ಟು ತಿಳಿ, ತಿಳಿದು ಹಳಿಯುವೊಡೆ ಹಳಿ, ಗಾವಿಲನ ಗಳಹೇನು ಮಂಕುತಿಮ್ಮ. ಕಗ್ಗ ಇಪ್ಪತ್ತೆರಡು. ಪಾರಿಜಾತವ ಕಂಡು ನಿಡುಸುವುದು.
ಪದಗಳಿಂ ಶೌರ್ಯಕಥೆಯನು ಹೆಣೆದು ತೃಪ್ತನಹನು ಕವಿ, ಊರಿನುದ್ಯಾನಕದ ತರಿಸಿ ಬೆಳಸುವ ಕಾರ್ಯ ಧೀರನಲ ರಾಜ್ಯಕನು Mankutimmana Kagga ಇಪ್ಪತ್ಮೂರು. ಕಾಳನುದಯದಿ ಬಿತ್ತೆ ಸಂಜೆಗದು ಪೈರಹುದೆ? ಪಾಲುಂಟು ಕಾಲಂಗೆ ನಮ್ಮ ಕೃಷಿಗಳಲಿ, ವೇಳೆ ಗಡು ಮರೆತಾತುರದಿನ್ ಅಡುಗೆ ಪಕ್ಕಹುದೆ? ತಾಳುಮೆಯೇ ಪರಿಪಾಕ Mankutimmana Kagga ಇಪ್ಪತ್ನಾಲ್ಕು. ಹೆಸರು ಹೆಸರೆಂದು ನೀಂ ಬಸವಳಿವುದೇಕಯ್ಯ? ಕಸದೊಳಗೆ ಕಸವಾಗಿ ಹೋಹನಲೆ ನೀನು? ಮುಸುಕಲಿ ಧರೆಯ ಮರೆವೆನ್ನನ್ ಎನ್ನುತ ಬೇಡು, ಮಿಸುಕದಿರು ಮಣ್ಣಿನಲಿ Mankutimmana Kagga ಇಪ್ಪತ್ತೈದು. ಸಂದೇಹವೀ ಕೃತಿಯೊಳಿನ್ನಿಲ್ಲವೆಂದಲ್ಲ, ಇಂದು ನಂಬಿಹುದೇ ಮುಂದೆಂದುಮೆಂದಲ್ಲ, ಕುಂದು ತೋರ್ದಂದದನು ತಿದ್ದಿಕೊಳೆ ಮನಸ್ಸುಂಟು, ಇಂದಿಗೀ ಮತವುಚಿತ Mankutimmana Kagga ಇಪ್ಪತ್ತಾರು. ಓರ್ವನೇ ನಿಲುವೆ ನೀನುತ್ಕಟಕ್ಷಣಗಳಲಿ, ಧರ್ಮ ಸಂಕಟಗಳಲಿ, ಜೀವಸಮರದಲಿ, ನಿರ್ವಾಣದೀಕ್ಷೆಯಲಿ, ನಿರ್ಯಾಣಘಟ್ಟದಲ್ಲಿ, ನಿರ್ಮಿತ್ರನಿರಲು ಕಲಿ Mankutimmana Kagga ಇಪ್ಪತ್ತೇಳು. ಪ್ರಾಕ್ತನದ ವಾಸನೆಯೇ ಮನಕೆ ಮೊದಲಿನ ಮಂತ್ರಿ, ಯುಕ್ತಿಗಳ ತನಗೊಪ್ಪುವಂತೆ ತಿರುಗಿಪುದು, ಸೂಕ್ತವೆನಿಪುದು ಸಹಜರುಚಿ ತನ್ನ ತರ್ಕವನೆ, ಗುಪ್ತದೊಳು ಕುಟಿಲವಿದು Mankutimmana Kagga ಇಪ್ಪತ್ತೆಂಟು. ವ್ಯಸನ ಕಾರಣವೊಂದು ಹಸನ ಕಾರಣವೊಂದು, ರಸಗಳೀ ಎರಡಕ್ಕಿಂತಾಳವಿನ್ನೊಂದು, ಭೃಶವಿಶ್ವಜೀವಿತ ಗಭೀರತೆಯ ದರ್ಶನದ ರಸವದದ್ಭುತ ಮೌನ Mankutimmana Kagga ಇಪ್ಪತ್ತೊಂಬತ್ತು. ಪ್ರೀತಿಮಹಿಮೆಯ ಚಿತ್ರರೀತಿಯಂ ವಾಲ್ಮೀಕಿ ನೀತಿ ಸೂಕ್ಷ್ಮದ ಗಹನ ಮಾರ್ಗಮಂ ವ್ಯಾಸರ್ ಗೀತೆಯಲಿ ವಿಶ್ವಜೀವನ ರಹಸ್ಯವನವರ್ ಖ್ಯಾತಿಸಿಹರದು ಕಾವ್ಯ Mankutimmana Kagga ಮೂವತ್ತು. ಭೌತವಿಜ್ಞಾನಿ ರವಿತಾರೆಧರೆಗಳ ಚಲನ ರೀತಿ ವೇಗವನಳೆದು ಶಕ್ತಿಗಳ ಗುಣಿಪನ್, ಪ್ರೀತಿರೋಷಗಳನವನಳೆವನೇನ್? ಅವ್ಯಕ್ತ ಚೇತನವನರಿವನೇನ್ Mankutimmana Kagga ಮೂವತ್ತೊಂದು. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು, ಬೇಸರದ ಪಾತಕಸ್ಮೃತಿಯ ಚುಚ್ಚದಿರ್ ಎನ್ನು ತೀಶನನು ಬೇಡುತಿರೋ Mankutimmana Kagga ಮೂವತ್ತೆರಡು. ಒಂದು ಕೊಂಬೆಯು ಬಾಡಲಿನ್ನೊಂದು ಚಿಗುರುವುದು, ಸಂದಿಹುದು ಚಿರನವತೆಯಶ್ವತ್ಥಮರಕೆ ಎಂದೆಂದುಮಂತಿರುವುದೀ ವಿಶ್ವವೃಕ್ಷವದ ರೊಂದು ರೆಂಬೆಯೋ ನೀನು Mankutimmana Kagga ಮೂವತ್ಮೂರು. ಹೆಸರು ಹೆಸರೆಂಬುದೇಂ? ಕಸುರು ಬೀಸುವ ಗಾಳಿ ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ? ಶಿಶುವಾಗು ನೀಂ ಮನದಿ, ಹಸುವಾಗು, ಸಸಿಯಾಗು, ಕಸಬೊರಕೆಯಾಗಿಳೆಗೆ Mankutimmana Kagga.
ಮೂವತ್ನಾಲ್ಕು. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಕಗ್ಗ ಮೂವತ್ತೈದು. ಕಾಲನದಿಯಲಿ ನಮ್ಮ ಬಾಳದೋಣಿಯು ಮೆರೆದು ತೇಲುತ್ತೆ ಭಯವ ಕಾಣದೆ ಸಾಗುತಿರಲು, ಗಾಳಿಯಾವಗ್ಮೋ ಬಂದೆತ್ತಣಿನೋ ಬೀಸುತ್ತ ಮೇಲ ಕೀಳಾಗಿಪುದು ಮಂಕುತಿಮ್ಮ. ಕಗ್ಗ ಮೂವತ್ತಾರು. ಮಂದಿರದ ಶಿಲ್ಪಿ ಯಂತ್ರಗಳ ಯೋಜಕ ರಾಜ್ಯ ಸಂಧಾನಿ ವಿಜ್ಞಾನಿಯುದ್ಯೋಗದಾನಿ ಮಂದಿ ಮುಂದಾಳು ಜನಬಾಂಧವ್ಯ ಪೋಷಕನು ಸೌಂದರ್ಯಕರರಿವರು ಮಂಕುತಿಮ್ಮ. ಕಗ್ಗ ಮೂವತ್ತೇಳು. ಮುಂದೇನೋ ಮತ್ತೇನೋ ಇಂದಿಗಾ ಮಾತೇಕೆ? ಸಂದರ್ಭ ಬರಲಿ, ಬಂದಾಗಳ ಚಿಂತೆ ಹೊಂದಿಸುವನಾರೋ ನಿನ್ನಾಳಲ್ಲ ಬೇರಿಹನು ಇಂದಿಗಿಂದಿನ ಬದುಕು ಮಂಕುತಿಮ್ಮ. ಕಗ್ಗ ಮೂವತ್ತೆಂಟು. ಸೆರೆಬಿದ್ದು ಧರ್ಮಪಾದಪ ನಿಲದು ಮತಗಳಲಿ, ಜರೆಯಿಂದ ಬರಡಹುದು ಮಠದ ನೆರಳಿನಲಿ, ಪರಸತ್ವರಸ ವಿಶ್ವಜೀವನದ ಬೇರ್ಗಳಿಂ ನೆರೆಯಲ ತರು ಸೊಂಪು ಮಂಕುತಿಮ್ಮ. ಕಗ್ಗ ಮೂವತ್ತೊಂಬತ್ತು. ಹೊಸ ಹೊಸಬನಾಗುವನನುಕ್ಷಣಂ ಮಾನವನು, ವಸುಧೆಯ ಮೂಸೆಯಲಿ ಪುಟಪಾಕವಾಂತು, ರಸಮೂರ್ತಿಯಾಗುವನು ಜಗದಾತ್ಮಮತಿ ಬೆಳೆಯೇ, ಕಸವೆಲ್ಲ ಕಳೆದವನು ಮಂಕುತಿಮ್ಮ. ಕಗ್ಗ ನಲವತ್ತು. ಆವ ಬೇಳೆಯದಾವ ನೀರಿನಲಿ ಬೇಯುವುದೋ, ಆವ ಜೀವದ ಪಾಕವಾವ ತಾಪದಿನೋ, ಆ ವಿವರವನು ಕಾಣದಾಕ್ಷೇಪಣೆಯದೇನು, ದೈವಗುಟ್ಟದು ತಿಳಿಯೇ ಮಂಕುತಿಮ್ಮ. ಕಗ್ಗ ನಲವತ್ತೊಂದು. ಹಾಲ ಕಾಯಿಸಿ ಹೆಪ್ಪನಿಕ್ಕಿ ಕಡೆದೊಡೆ ಮೊದಲು ಮೇಲೆ ಕಾಣದ ಬೆಣ್ಣೆ ತೇಲಿ ಬರುವಂತೆ ಬಾಳನೀ ಜಗದ ಮಂತುವು ಕಡೆಯಲೇಳುವುದು ಆಳದಿಂದಾತ್ಮಮತಿ ಮಂಕುತಿಮ್ಮ. ಕಗ್ಗ ನಲವತ್ತೆರಡು. ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತಗೊಳಬೇಡ, ಪಕ್ಕಾಗುವುದು ಭಾಗ್ಯವೆಂತೆಂತೋ ಜಗದಿ ದಕ್ಕಿತೇನ್ ಕುರುಪಾಂಡುತನಯರ್ಗೆ ರಾಜ್ಯಸುಖ ದಿಕ್ಕವರಿಗವರವರೇ ಮಂಕುತಿಮ್ಮ. ಕಗ್ಗ ನಲವತ್ಮೂರು. ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರನುಭವವ, ಹೊನಲು ನೂರಿ ಬಾಳ ಕಡಲನುಬ್ಬಿಸಲಿ, ತನುಬಂಧ ಕಳಚಿ ಜೀವವಖಂಡಚೇತನದ ಕುಣಿತದಲಿ ಕೂಡಿರಲಿ ಮಂಕುತಿಮ್ಮ. ಕಗ್ಗ ನಲವತ್ನಾಲ್ಕು. ಮುತ್ತಿರುವುದಿಂದು ಭೂಮಿಯನೊಂದು ದುರ್ದೈವ, ಮೃತ್ಯು ಕುಣಿಯುತಲಿಹನು ಕೇಕೆ ಹಾಕುತಲಿ, ಸುತ್ತಿಪುದು ತಲೆಯನನುದಿನದ ಲೋಕದ ವಾರ್ತೆ ಎತ್ತಲಿದಕ್ಕೆಲ್ಲ ಕಡೆ.
Mankutimmana Kagga ನಲವತ್ತೈದು. ಜಾನಪದ ಶಿಷ್ಟಿಯಲಿ, ಸಂಪತ್ಸಮಷ್ಟಿಯಲಿ, ಜ್ಞಾನಸಂಧಾನದಲಿ, ಮೌಲ್ಯಗಣನೆಯಲಿ ಮಾನವತೆ ಮಾನುಷ್ಯ ಧಾರ್ಮಿಕತೆಯೆದ್ದುನಿಲೆ ಆನಂದ ಧರೆಗಂದು Mankutimmana Kagga ನಲವತ್ತಾರು. ನರಜೀವನದ ರಣದಿ ವಿಧಿಯ ಬಲವೊಂದು ಕಡೆ, ಚಿರವಿವೇಕದಿ ಬೆಳೆದ ನಲುಮೆಯೊಂದು ಕಡೆ, ಉರುಬುತಿರೆ ಪುರುಷಂಗೆ ನಲುಮೆಯೊಳಿತವೇ ಗೆಲವು. ಪುರುಷತನವೇ ವಿಜಯ Mankutimmana Kagga ನಲವತ್ತೇಳು. ಸ್ಥೂಲ ಸೂಕ್ಷ್ಮ ವಿವೇಕರಹಿತೇಷ್ಟ ಬಂಧುಜನ ಕಾಲದಂಷ್ಟ್ರಕ್ಕೆ ನಿನ್ನ ಮೃದುಗೊಳಿಪ ಭಟರು, ಸಾಲವನು ನಿನ್ನಿಂದ ಸಲಿಸಿಕೊಳಬಂದವರು ತಾಳುಮೆಯಿನವರೊಳಿರು Mankutimmana Kagga ನಲವತ್ತೆಂಟು. ಬಾಳ ಹಳಿವುದದೇಕೆ? ಗೋಳ ಕರೆವುದದೇಕೆ? ಬಾಳಿದಲ್ಲದೆ ತಪ್ಪದೇನ ಮಾಡಿದೊಡಂ, ಕೇಳಿಯದು ಬೊಮ್ಮನಾಡಿಪನು ನೀನದರೊಳಗೆ ಪಾಲುಗೊಳ್ಳಲಳಬೇಡ Mankutimmana Kagga ನಲವತ್ತೊಂಬತ್ತು. ಇಲ್ಲಿ ಚೆನ್ನಲ್ಲಿ ಚೆನ್ನೆಲ್ಲೋ ಚೆನ್ನೆನುತೆಣಿಸಿ ಹುಲ್ಲು ಬಯಲೊಂದೆಡೆಯಿನೊಂದಕ್ಕೆ ನೆಗೆದು ಮೆಲ್ಲದೆಯೇ ಧಾವಿಸುತ ದಣಿವ ಕರುವನು ಪೋಲ್ತೋ ಡೆಲ್ಲಿಯೋ ಸುಖ ನಿನಗೆ? Mankutimmana Kagga ಐವತ್ತು. ಇಂದ್ರಿಯವ ಜಯಿಸಿದೆಯೋ? ಮಂದವೋ ನಿನ್ನಕ್ಷಿ? ಸೌಂದರ್ಯ ಯಕ್ಷಿಣಿಯೇ ನಿನ್ನ ತೊರೆದಿಹಳೋ? ಅಂಧನೇ ವಿರಕ್ತನ್, ಅಪ್ಸರೆಯ ಕಾಣದನೆ ಯತಿ, ಕಂಡು ಕೆರಳದನಾರೋ? Mankutimmana Kagga ಐವತ್ತೊಂದು. ಪುಣ್ಯಪಾಪದ ಮಿಶ್ರ ನರಜಂತುವವನ ನೆಲೆ, ಮಣ್ಣು ಕರುಳುಗಳೆಸಕವವನ ಮೈದೊಡವು, ಬಣ್ಣ ಬಣ್ಣದ ವಸ್ತ್ರ ಬಿಳ್ಪೊಡನೆ ಕಪ್ಪಿಹುದು, ಕಣ್ಣ ದುರುಗುಟಿಸದಿರು Mankutimmana Kagga ಐವತ್ತೆರಡು. ಸೌಂದರ್ಯ ಬಾಂಧವ್ಯಗಳು ಸತ್ಯವಲ್ಲದೊಡೆ ಕುಂದುವಡೆಯದ ಸತ್ಯವಿಳೆಯೊಳಿನೆಲ್ಲಿ? ಗಂಧಾನಿಲಂಗಳವೋ ಪರಸತ್ವ ಪುಷ್ಪದವು ಸಂದೇಹವೇನೆಲವೋ Mankutimmana Kagga ಐವತ್ಮೂರು. ಹೊಟ್ಟೆರಾಯನ ನಿತ್ಯದಟ್ಟಹಾಸವೋ ಬಾಳು, ದೃಷ್ಟ ಧಣಿಯೂಳಿಗಕೆ ಸೊಟ್ಟು ಮೈಬಾಗು, ಹಿಟ್ಟಿಗಗಲಿದ ಬಾಯಿ, ಬಟ್ಟೆಗೊಡ್ಡಿದ ಕೈಯಿ, ಇಷ್ಟೇ ನಮ್ಮೆಲ್ಲ ಕಥೆ Mankutimmana Kagga ಐವತ್ನಾಲ್ಕು. ಬರೆವ ಹಲಗೆಯನೊಡೆದು ಬಾಲಕನು ತಾನದನು ಮರಳಿ ಜೋಡಿಪೆನೆನ್ನುತಾಯಾಸಗೊಳುತ ಸರಿಚೌಕಗೈವಾಟದಲಿ ಜಗವ ಮರೆವಂತೆ ಪರಬೊಮ್ಮ ಸೃಷ್ಟಿಯಲಿ Mankutimmana Kagga ಐವತ್ತೈದು.
ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದಿನ್ನೊಂದನೆಲ್ಲವ ನೀಡುತದರ ಅನುಸಂಧಿಯಲಿ ಜೀವಭಾರವನು ಮರೆಯುವುದು ಹನುಮಂತನುಪದೇಶ ಮಂಕುತಿಮ್ಮ. ಕಗ್ಗ ಐವತ್ತಾರು. ಸರಕಾರ ಹರಿಗೋಲು. ತೆರೆಸುಳಿಗಳತ್ತಿತ್ತ ಸುರೆ ಕುಡಿದವರು ಕೆಲರು ಹುಟ್ಟು ಹಾಕುವರು, ಬಿರುಗಾಳಿ ಬೀಸುವುದು, ಜನವೆದ್ದು ಕುಣಿಯುವುದು, ಉರುಳದಿಹುದಚ್ಚರಿಯೋ ಮಂಕುತಿಮ್ಮ. ಕಗ್ಗ ಐವತ್ತೇಳು. ಸೃಷ್ಟಿಯದ್ಭುತ ಶಕ್ತಿಯುಳ್ಳೋರ್ವನಿರಲು ನ ಮಮಿಷ್ಟಗಳನರಿತು ನೀಡುವುದವನಿಗರಿದೇಂ? ಇಷ್ಟವಾತನೊಳುದಿಸುವಂತೆ ಚೋದಿಪುದೆಂತು? ಕಷ್ಟ ನಮಗಿಹುದಷ್ಟೇ ಮಂಕುತಿಮ್ಮ. ಕಗ್ಗ ಐವತ್ತೆಂಟು. ಏನಾದೊಡೆಯುಮಪ್ಪುದುಂಟು ಸಿದ್ಧನಿರದಕ್ಕೆ ಭಾನು ತಣುವಾದನು, ಸೋಮ ಸುಟ್ಟಾನು, ಕ್ಷೋಣಿಯೇ ಕರಗೀತು, ಜಗ ಶೂನ್ಯವಾದೀತು, ಮೌವನದಲಿ ಸಿದ್ಧನಿರು ಮಂಕುತಿಮ್ಮ. ಕಗ್ಗ ಐವತ್ತೊಂಬತ್ತು. ಬಹಿರಂತರಗಳೊಂದು ಭೂತಭವ್ಯಗಳೊಂದು ಇಹಪರಂಗಳುಮೊಂದು ಚೈತನ್ಯವೊಂದು ಬಹುಪಾತ್ರನಾಟಕದಿ ಮಾಯೆ ಶತವೇಷಗಳ ವಹಿಸಲೀವಳು ಪತಿಗೆ ಮಂಕುತಿಮ್ಮ. ಕಗ್ಗ ಅರವತ್ತು. ಶುನಕ ಬೆಂಬತ್ತಿತಲ ಧರ್ಮಜನ ಕಡೆವರಂ ನಿನಗಂತೂ ಸಂಗಡಿಗನೋರ್ವನೆಡೆಬಿಡದನ್ ಇಣಿಕಿ ನೋಡರದಾರುಮೆನ್ನುವೆಡೆ ಕಾದಿಹನು ಅಣಕಿಗ ಮನಸ್ಸಾಕ್ಷಿ ಮಂಕುತಿಮ್ಮ. ಕಗ್ಗ ಅರವತ್ತೊಂದು. ಬನ್ನಬವಣೆಗಳ ತಾನೆನಿತೆನಿತು ಪಟ್ಟಿರೆಯು ಮಿನ್ನೊಮ್ಮೆ ಮತ್ತೊಮ್ಮೆ ಹೊಸ ಸಾಹಸಗಳೀಂ ಸನ್ನಹಿಸುವಂ ಸುಮ್ಮನಿರಲೊಲದೆ ಮಾನವನು ಚಿನ್ಮಯತೆಯಾತ್ಮಗುಣ ಮಂಕುತಿಮ್ಮ. ಕಗ್ಗ ಅರವತ್ತೆರಡು. ಸುತ್ತಿ ಸುತ್ತುವ ಖಗವ ಗೂಡ ನೆನಪೆಳೆಯುವುದು ಗೊತ್ತು ನೂಲ್ ಪಿಡಿದಿಹುದು ದನವ ಬಯಲಿನಲಿ ತತ್ವವೊಂದರ ಹಿಡಿತಕ್ಕೊಗ್ಗದಿಹ ಬಾಳೇನು? ಕಿತ್ತ ಗಾಳಿಯ ಪಟವೋ ಮಂಕುತಿಮ್ಮ. ಕಗ್ಗ ಅರವತ್ಮೂರು. ನಟಿಪುದೊಮ್ಮೊಮ್ಮೆ ಮರುಕವ ದೈವ ಮನುಜರಲಿ ಕಟುಕನಿನಿಸಕ್ಕಿಯನು ಹಕ್ಕಿಗೆರಚುವವೋಲ್ ತುಟಿ ಸುಟ್ಟು ರಸನೆಗೆಟುಕದ ಕೀರು ದೈವಕೃಪೆ ತಟವಟವೋ ಸೃಷ್ಟಿದಯೆ ಮಂಕುತಿಮ್ಮ. ಕಗ್ಗ ಅರವತ್ನಾಲ್ಕು. ಜೀವನದ ಪರಿಪೂರ್ಣ ದರ್ಶನವದೊಂದಿಹುದು ಭೂವ್ಯೋಮ ವಿಸ್ತರದ ಮಿತಿಯ ಮೀರ್ದುದದು ದೇವ ನರ ಪಶು ಸಸಿಗಳೆಲ್ಲ ಕುಣಿಯುವರಲ್ಲಿ ಭಾವಿಸ ಚಿತ್ರವನು ಮಂಕುತಿಮ್ಮ. ಕಗ್ಗ ಅರವತ್ತೈದು. ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು, ನಿನ್ನ ಕೈಯೊಳಗಿಹುದೇ ವಿಧಿಯ ಲೆಕ್ಕಣಿಕೆ, ಕಣ್ಣಿಗೆಟುಕದೆ ಸಾಗುತಿಹುದು ದೈವದ ಸಂಚು, ತಣ್ಣಗಿರಿಸಾತ್ಮವನು ಮಂಕುತಿಮ್ಮ. ಕಗ್ಗ ಅರವತ್ತಾರು. ಜಗದ ಬಂದಿಗೃಹದಿ ಬಿಗಿಯುತಿರೆ ವಿಧಿ ನಿನ್ನ ನಿಗಮ ಸತ್ಕಲೆ ಕಾವ್ಯಗಳ ಗವಾಕ್ಷಗಳಿಂ ಗಗನದೊಳನಂತ ದರ್ಶನದೆ ಮುಕ್ತಿಯನೊಂದು ನಗುನಗಿಸಿ.
ಲೋಕವನು Mankutimmana Kagga ಅರವತ್ತೇಳು. ಪುಸಿಯ ನೀಂ ಪುಸಿಗೈದು ದಿಟವ ಕಾಣ್ಬವೊಲೆಸಗೆ, ಮುಸುಕ ತಳೆದಿಹನು ಪರಬೊಮ್ಮನೆನ್ನುವೊಡೆ, ಒಸೆದೇತಕವನೀಯನೆಮಗೊಂದು ನಿಜಕುರುಹ, ನಿಶೆಯೊಳುಡುಕರದವೊಲು ಮಂಕುತಿಮ್ಮ. ಕಗ್ಗ ಅರವತ್ತೆಂಟು. ತನ್ನ ಮನದಾಟಗಳ ತಾನೇ ನೋಡುತ ನಗುವ, ತನ್ನೊಳಗೆ ತಾನಿರ್ವರಾದವೊಲು ಬಾಳ್ವ, ಚಿನ್ಮಾತ್ರವನು ಬೇರೆ ಬಗೆದು ಜಾನಿಪ ಚತುರ, ಧನ್ಯತೆಯ ಕಂಡವನು Mankutimmana Kagga ಅರವತ್ತೊಂಬತ್ತು. ಮೃತ್ಯುವಿಂ ಭಯವೇಕೆ? ದೇಶಾಂತರಕ್ಕೊಯ್ವ ಮಿತ್ರನಾತಂ. ಚಿತ್ರ ಹೊಸದಿರ್ಪುದಲ್ಲಿ ಸಾತ್ವಿಕದಿ ಬಾಳ್ದವಂಗೆತ್ತಲೇಂ ಭಯವಿಹುದು? ಸತ್ರ ಹೊಸದಿಹುದು ನಡೆ Mankutimmana Kagga ಎಪ್ಪತ್ತು. ಕೃತ್ರಿಮವೋ ಜಗವೆಲ್ಲ, ಸತ್ಯತೆಯದೆಲ್ಲಿಹುದೋ? ಕರ್ತೃವೆನಿಸಿದನೇ ತಾಂ ಗುಪ್ತನಾಗಿಹನು, ಛತ್ರವೀ ಜಗವಿದರೊಳಾರ ಗುಣವೆಂತಹುದೋ? ಯಾತ್ರಿಕನೇ, ಜಾಗರಿರೋ Mankutimmana Kagga ಎಪ್ಪತ್ತೊಂದು. ತಂದೆ ಮಕ್ಕಳಿಗೆ ಹದಗೆಟ್ಟುದನು ಕಾಣೆಯ? ಹೊಂದಿರುವರವರ್ ಅಹಂತೆಯು ಮೊಳೆಯುವನಕ, ತಂದೆಯಾರ್ ಮಕ್ಕಳಾರ್ ನಾನೆಂಬುದೆದ್ದುನಿಲೆ? ಬಂಧ ಮುರಿವುದು ಬಳಿಕ Mankutimmana Kagga ಎಪ್ಪತ್ತೆರಡು. ಆವ ಕಡೆ ಹಾರುವುದೋ? ಆವ ಕಡೆ ತಿರುಗುವುದೋ? ಆವಾಗಳಾವ ಕಡೆಗೆರಗುವುದೋ ಹಕ್ಕಿ? ನಾವು ಮಂತೆಯೇ ಸೃಷ್ಟಿಕೃತ್ರಿಮದ ಕೈಗೊಂಬೆ, ಜೀವ ಮಾರ್ಗವನೂಹ್ಯ Mankutimmana Kagga ಎಪ್ಪತ್ಮೂರು. ಮೋಕ್ಷದಾಶೆಯೊಳಮತ್ಯಾತುರತೆಯೊಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃ ಸಿದ್ಧ Mankutimmana Kagga ಎಪ್ಪತ್ನಾಲ್ಕು. ನಾನೆಂಬುದೊಂದಂಶವಿತರ ಜಗವೊಂದಂಶ, ನಾನು ನೀನುಗಳಳಿದ ಸರ್ವೈಕ್ಯವೊಂದು, ಧ್ಯಾನಿಸುತ್ತೈಕ್ಯವನು ಪಾಲಿಸುವುದು ಭಯವನು, ಜಾಣಿನ ನಾಟಕವೋ Mankutimmana Kagga ಎಪ್ಪತ್ತೈದು. ಸತತ ಮಾರ್ಗಣೆ ಸಿದ್ಧಿಯಂತಿರಲಿ ಮಾರ್ಗಣೆಯೇ ಗತಿ ಮನುಜಲೋಕಕ್ಕೆ, ಜಗದ ಜೀವವದು, ಕೃತಕಾಮರೆಲ್ಲರಾದೊಡೆ ಕೃತ್ಯವುಳಿಯದೊಡೆ, ಕಥೆ ಮುಗಿವುದಲ ಜಗಕ್ಕೆ Mankutimmana Kagga ಎಪ್ಪತ್ತಾರು. ಧರ್ಮವೆಂಬುದದೇನು? ಕರ್ಮವೆಂಬುದದೇನು? ಬ್ರಹ್ಮಾಂಡ ಕಥೆಯೇನು? ಜೀವಿತವಿದೇನು? ಬ್ರಹ್ಮವೆಲ್ಲಕ್ಕೂ ಮೂಲ ಮಾಯೆ ತತ್ಕೃತಿಜಾಲ, ಬ್ರಹ್ಮವೇ ಜೀವನವೋ Mankutimmana Kagga ಎಪ್ಪತ್ತೇಳು. ಏಸು ಸಲ ತಪವಗೈದೇಸು ಬನ್ನವನಾಂತು, ಕೌಶಿಕಂ ಬ್ರಹ್ಮರ್ಷಿಪದಕರ್ಹನಾದನ್. ಘಾಸಿಪಡುತಿನ್ನೊಮ್ಮೆ ಮತ್ತೊಮ್ಮೆ ಮರಮರಳಿ, ಲೇಸಾಗಿಸಾತ್ಮವನು Mankutimmana Kagga ಎಪ್ಪತ್ತೆಂಟು. ದಿನದಿನವೂ ಹಳಸುವುವು.
ದಿನದಿನವೂ ಕೊಳೆಯುವುವು ಮನುಜಕುಲದೆಲ್ಲ ಕೃತಿವಿಜಯವಿಭವಗಳು, ಅನುದಿನವೂ ಮತ್ತವನು ತೊಳೆದು ಹೊಸತೆನಿಸುವುದೇ ಜನುಮ ಸಫಲತೆ ನಿನಗೆ ಮಂಕುತಿಮ್ಮ. ಕಗ್ಗ ಎಪ್ಪತ್ತೊಂಬತ್ತು. ಮಿತಿಯನರಿತಾಶೆ ಸಮುಚಿತವ ಮರೆಯದ ಯತ್ನ, ತೈತಿಕ್ಷೆ ಕಷ್ಟಾಂಶದಪರಿಹಾರ್ಯತೆಗೆ ಮೃತಿಯೇ ಜೀವನಕಥೆಯ ಕೊನೆಯಲ್ಲವೆಂಬರಿವು ಹಿತಗಳಿವು ನರಕುಲಕೆ ಮಂಕುತಿಮ್ಮ. ಕಗ್ಗ ಎಂಬತ್ತು. ಇರುವುದರೊಳಾದನಿತು ಸೊಗವ ಪಡೆವೊಡೆ ಲೋಗರ್, ಅರಿಗೆ ಮೋದಲ್ ಇಹಕೆ ಪರದಾವರಣವಿಹುದನ್. ಪರಮಾರ್ಥಗಣಿತದಿಂದಿಹದರ್ಥಗಳನೆಣಿಸೆ ಸರಿ ಲೋಕ ಬಾಂಧವ್ಯ ಮಂಕುತಿಮ್ಮ. ಕಗ್ಗ ಎಂಬತ್ತೊಂದು. ಭೌತವಿಜ್ಞಾನ ವಿವರಗಳಿನೇನಾತ್ಮಂಗೆ? ಪ್ರೇತಪ್ರಯಾಣಕಥೆಯೆಂತಿರ್ದೊಡೇನು? ಜಾತಿ ನೀತಿ ಸಮಾಜ ವರ್ಗಭೇದದಿನೇನು ಘಾತಿಯಿಲ್ಲಾತ್ಮಂಗೆ ಮಂಕುತಿಮ್ಮ. ಕಗ್ಗ ಎಂಬತ್ತೆರಡು. ಬೀಳುವುದ ನಿಲ್ಲಿಪುದು, ಬಿದ್ದುದನು ಕಟ್ಟುವುದು, ಹಾಲೊಡೆಯೇ ಕಡೆದದನು ತಕ್ರವಾಗಿಪುದು, ಹಾಳ ಹಾಳಾಗಿಪುದು, ಹಳದ ಹೊಸತಾಗಿಪುದು, ಬಾಳಿಗಿದೆ ಚಿರಧರ್ಮ ಮಂಕುತಿಮ್ಮ. ಕಗ್ಗ ಎಂಬತ್ಮೂರು. ಉಪ್ಪಿಷ್ಟು ಹುಳಿಯಿಷ್ಟು ಖಾರ ಸಿಹಿಯಷ್ಟಿಷ್ಟು, ಒಪ್ಪಿರ್ದೊಡದು ಭೋಜ್ಯವಂತು ಜೀವಿತಮುಂ, ತಪ್ಪು ಸರಿ ಬೆಪ್ಪು ಜಾಣಂದ ಕುಂದುಗಳ ಬಗೆ ಇಪ್ಪತ್ತು ಸೇರೆ ರುಚಿ ಮಂಕುತಿಮ್ಮ. ಕಗ್ಗ ಎಂಬತ್ನಾಲ್ಕು. ಕಟ್ಟಡದ ಪರಿಯನಿಟ್ಟಿಗೆಯೆಂತೂ ಕಂಡೀತು? ಗಟ್ಟಿ ನಿಲದದು ಬೀಳೆಗೋಡೆ ಬಿರಿಯುವುದು, ಸೃಷ್ಟಿಕೋಟೆಯಲಿ ನೀನೊಂದಿಟಿಕೆ ಸೊಟ್ಟಾಗೆ ಪೆಟ್ಟು ತಿನ್ನುವೆ ಜೋಕೆ ಮಂಕುತಿಮ್ಮ. ಕಗ್ಗ ಎಂಬತ್ತೈದು. ಜ್ವಾಲಮಾಲಾಕುಲ ಜಗದ್ರೂಪ ತಾಂಡವದಿ ಲೀಲೆಯಿಂ ಜೀವತೆಯನಾಂತು ಪರಬೊಮ್ಮಂ ತಾಳಲಯಮೇಳನದಿನೊಮ್ಮೆ ರಭಸದಿನೊಮ್ಮೆ ಲೋಲನಾಗಿರ್ಪನೆಲೋ ಮಂಕುತಿಮ್ಮ. ಕಗ್ಗ ಎಂಬತ್ತಾರು. ಹೊರಗೆ ಹೊಳೆವೊಂದು ಹೊಳಪಿನ ಕಿರಣವೆನ್ನೆದೆಯೋ ಲುರಿಯನೆಬ್ಬಿಸಿ ಹೊಗೆಯನೆರಚಿ ಕಣ್ಗಳಿಗೆ ಕೆರಳಿಪುದು ಕರಣಗಳ, ಮರಳಿಪುದು ಹರಣಗಳ, ಹೊರಮೋಹವೊಳದಾಹ ಮಂಕುತಿಮ್ಮ. ಕಗ್ಗ ಎಂಬತ್ತೇಳು. ಜಗದ ಸಂತಾಪ ಸಂತಸ ಸಂಭ್ರಮಂಗಳುಲಿ ಬಗಿದು ನರನೆದೆಯ ಜೀವವ ಪಿಡಿದು ಕುಲುಕೆ ಸೊಗಯಿಪುದು ಮನಸ್ಸಿಗದು ಕವಿಕಲಾರಸಿಕರ್ಗೆ ಜಗ ಸೂರ್ಯಂ ನೀಂ ಕಮಲ ಮಂಕುತಿಮ್ಮ. ಕಗ್ಗ ಎಂಬತ್ತೆಂಟು. ಬಾಂದಳದ ಬಾಗು, ರವಿಕಿರಣಗಳ ನೀಳ್ಕೋಲು, ಇಂದುಮಣಿನುಣ್ಪು, ತಾರೆಗಳ ಕಣ್ಮಿನುಗು, ಚೆಂದದಂಗಾಂಗಭಾವದಿ ಮೊದಲ ಪಾಠವಿವು ಸೌಂದರ್ಯಗುರು ಪ್ರಕೃತಿ ಮಂಕುತಿಮ್ಮ. ಕಗ್ಗ ಎಂಬತ್ತೊಂಬತ್ತು. ಅಗೆದು ಗೊಬ್ಬರವಿಕ್ಕಿ ನೀರೆರೆದು ತೋಟಿಗನು ಜಗಿವ ಮುಳ್ಳಿರಿತಗಳ ಸೈರಿಸೆ ಗುಲಾಬಿ ನಗುವುದೊಂದರೆ ನಿಮಿಷ.
ನಗಲು ಬಾಳ್ಮುಗಿಯುವುದು, ಮುಗುಳು ದುಡಿತಕೆ ತಣಿಸು. Mankutimmana Kagga ತೊಂಬತ್ತು. ಅದರಿಂದ ನೀತಿ ನಯವದರಿಂದ ಕುಲಗೋತ್ರ, ವದರಿಂದ ರಾಜ್ಯ ಮಠ ಧರ್ಮ ಸಂಸ್ಥೆಗಳು, ಒದವುವದರಿಂದೇ ಮಮತಾನಾಶದವಕಾಶ, ವದರಿಯನಾತ್ಮವಿಕಾಸ. Mankutimmana Kagga ತೊಂಬತ್ತೊಂದು. ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು? ಚಂಡಚತುರೋಪಾಯದಿಂದಲೇನಹುದು? ತಂಡುಲದ ಹಿಡಿಯೊಂದು ತುಂಡುಬಟ್ಟೆಯದೊಂದು ಅಂಡಲೆತವಿದಕೇನೋ? Mankutimmana Kagga ತೊಂಬತ್ತೆರಡು. ಕಾಯಕವ ಚರಿಸುತ್ತ, ಮಾನಸವ ಸೈತಿಡುತ್ತ, ಆಯಸಂಬಡಿಸದವೊಲಂತರಾತ್ಮನನು ಮಾಯೆಯೊಡನಾಡುತ್ತ, ಬೊಮ್ಮನನು ಭಜಿಸುತ್ತ ಆಯುವನು ಸಾಗಿಸೆಲೋ? Mankutimmana Kagga ತೊಂಬತ್ಮೂರು. ಬ್ರಹ್ಮವೇ ಸತ್ಯ, ಸೃಷ್ಟಿಯೇ ಮಿಥ್ಯೆಯೆನ್ನುವೊಡೆ ಸಂಬಂಧವಿಲ್ಲವೇನಾ ವಿಷಯಯುಗಕ್ಕೆ? ನಮ್ಮ ಕಣ್ಮನಸುಗಳೇ ನಮಗೆ ಸಟೆ ಪೇಳುವೊಡೆ ನೆಮ್ಮುವುದದಾರನೋ? Mankutimmana Kagga ತೊಂಬತ್ನಾಲ್ಕು. ಮೇರುಪರ್ವತಕ್ಕಿಹುವು ನೂರೆಂಟು ಶಿಖರಗಳು, ದಾರಿ ನೂರಿರಬಹುದು. ನಿಲುವ ಕಡೆ ನೂರು ಸಾರು ನೀಂ ಯಾತ್ರಿಕರಿಗೆಲ್ಲ ಕೆಳೆಯಾಗಿರುತೆ, ಮೇರು ಸಂಸ್ಕೃತಿಯೇ ಬಲ. Mankutimmana Kagga ತೊಂಬತ್ತೈದು. ಬಡಗಿ ಬೇಸಾಯಿ ಕರ್ಮಿಗರೇನು ಯೋಗಿಗಳೋ? ಮುಡುಪವರ ಮನಸ್ಸೆಲ್ಲ ಕೈಯ ದುಡಿತಕ್ಕೆ, ಬಿಡುವಿರದು ಬಣಗು ಚಿಂತೆಗೆ. ಬುತ್ತಿ ಹಂಗಿರದು, ಕಡಿದಲ್ಲವರ್ಗೆ ಬಾಳ್. Mankutimmana Kagga ತೊಂಬತ್ತಾರು. ಜಡವೆಂಬುದೇನು? ಸೃಷ್ಟಿಯಲಿ ಚೇತನ ಸುಪ್ತಿ, ಅಡಗಿ ನಿದ್ರಿಪುದಲ್ಲಿ ಚೈತನ್ಯದಗ್ನಿ, ಮಿಡಿಯೇ ಪರಸತ್ವ ವಿದ್ಯುದ್ದೀಪ್ತಿಯದನಾಗ, ನಡೆವುದದು ಜೀವಿವೋಲು. Mankutimmana Kagga ತೊಂಬತ್ತೇಳು. ವಿಷಯಭೋಗವಿರಕ್ತಿ, ವಿಶ್ವಲೀಲಾಸಕ್ತಿ, ಕೃಷಿಗೆ ಸಂತತ ದೀಕ್ಷೆ, ವಿಫಲಕ್ಕೆ ತಿತಿಕ್ಷೆ, ವಿಷಮದಲಿ ಸಮದೃಷ್ಟಿ, ವಿವಿಧಾತ್ಮ ಸಂಸೃಷ್ಟಿ, ಕುಶಲ ಸಾಧನಗಳಿವು. Mankutimmana Kagga ತೊಂಬತ್ತೆಂಟು. ಒಳಿತೆಂದು ಸೊಗಸೆಂದು ಜಗವು ಮೆಚ್ಚುವುದೆಲ್ಲ ಕಲೆ ಕಣಂಗಳು ಮಾತ್ರ ಪೂರ್ಣಂಗಳಲ್ಲ, ನಲಿವು ಚೆಲುವುಗಳ ಪರಿಪೂರ್ಣ ಮೂಲಾಕೃತಿಯೇ ಪರಬೊಮ್ಮನೆನ್ನುವರು. Mankutimmana Kagga ತೊಂಬತ್ತೊಂಬತ್ತು. ಮುಕ್ಕೋಟಿ ದೇವತೆಗಳಾಳುತಿಹ ಲೋಕದಲಿ, ದಿಕ್ಕುಗಾಣದೆ ಜೀವಿಯಲೆವುದಚ್ಚರಿಯೇನ್? ಒಕ್ಕಟ್ಟನೊಡೆಯರೇ ಕಲಿಯದಿರೆ ನಮ್ಮ ಗತಿ ಗಿಕ್ಕಟ್ಟು ತಪ್ಪುವುದೇ? Mankutimmana Kagga ನೂರು.